ಬಿಸ್ಕಿಟು ಆ ಚಹಾ ಒಳಗೆ ಅರ್ಧಕ್ಕೆ ಸಕ್ಕರೆ ಹಾಕೊಂಡಿರ್ತಾರೆ. ಇನ್ನು ಎಲ್ಲವನು ಎಂಗೇಜ್ಮೆಂಟ್ ಮದುವೆ ಅಂತಂದು ಹೇಳಿ. ಮತ್ತೆ ಇನ್ನೊಮ್ಮೆ ಕರೆಂಟ್ ಓಡಿಸ್ಕೊಳ್ಳಿ.
ಕರೆಂಟ್ ಹೊಡ್ಸಿ ಟ್ರೈ ಮಾಡೋಣ.
ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 24ಕ್ಕೆ ಸ್ವಾಗತ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿ, ರನ್ನಿಂಗ್ ಮಾಡಿದ್ರೇ ಫ್ಯಾಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ, ಅದೂ ಆಗುತ್ತೆ. ಆಲ್ಮೋಸ್ಟ್ ಆಲು ನೀವು ಒಂದು ದಿನಕ್ಕೆ ಒಂದು 5,000 6,000 ಸ್ಟೆಪ್ ವಾಕಿಂಗ್ ಮಾಡಿದರೆ ಬಹಳ ಬೇಗ ಫ್ಯಾಟ್ ಲಾಸ್ ಆಗುತ್ತೆ. ಮತ್ತು ರನ್ನಿಂಗಿನ್ನ ವಾಕಿಂಗೇ ಬೆಸ್ಟು. ಸ್ವಲ್ಪ ಜನ ಇರ್ತಾರೆ, ನಾನು ವಾಕಿಂಗ್ ಮಾಡಿದ್ದೀನಿ, ನನ್ನ ಏನು ವೇಟ್ ಲಾಸ್ ಆಗುವಲ್ದು, ಫ್ಯಾಟ್ ಲಾಸ್ ಆಗುವಲ್ದು ಅಂತ ಹೇಳ್ತಾರೆ. ಆ ಜನ ಏನು ಮಾಡ್ತಾರೆ ಗೊತ್ತಾ? ನಾನು ಇಲ್ಲಿ ನೋಡ್ತಾ ಇರ್ತೀನಿ, ಮಾಡ್ತಾರೆ ವಾಕಿಂಗ್ ಎಲ್ಲ ಮಾಡಿ 2 ಕಿಲೋಮೀಟ್ರ್ ಮಾಡ್ತಾರೆ, 3 ಕಿಲೋಮೀಟ್ರ್ ವಾಕಿಂಗ್ ಮಾಡ್ತಾರೆ. ಮನೆಗೆ ಹೋಗಿ ಏನು ಮಾಡ್ತಾರೆ ಗೊತ್ತಾ? ಒಂದು ಲೋಟದ ಚಹಾ ಕುಡಿತಾರೆ, ಚಹಾ ಜೊತೆ ಬಿಸ್ಕಿಟು, ಆ ಚಹಾ ಒಳಗೆ ಅರ್ಧಕ್ಕೆ ಸಕ್ಕರೆ ಹಾಕ್ಕೊಂಡಿರ್ತಾರೆ. ಇನ್ನು ತೂಕ ಕಮ್ಮಿ ಆಗಲಿ ಮತ್ತು ಕೊಬ್ಬು ಕಮ್ಮಿ ಆಗಲಿ ಅಂತಂದರೆ ಎಲ್ಲಿ ಕಮ್ಮಿ ಆಗುತ್ತೆ? ನಾವಿಲ್ಲಿ 2 ಕಿಲೋಮೀಟ್ರ್ ವಾಕಿಂಗ್ ಮಾಡಿ ಒಂದು 2 ಚಮಚ ಶುಗರ್ ಹಾಕೊಂಡು ಚಹಾ ಕುಡಿದ್ರೆ ಏನು ಕಮ್ಮಿ ಆಗುತ್ತೆ? ಸಮ ಸಮ ಆಗಿಬಿಡುತ್ತೆ. ಹಾಗಾಗಿ ವಾಕಿಂಗ್ ಮಾಡಿ, ಯಾರೂ ಚಹಾ ಮತ್ತು ಬಿಸ್ಕಿಟು ಬ್ರೆಡ್ಡು ತಿನ್ನಬೇಡಿ. ಗ್ರೀನ್ ಟೀ ಕುಡೀರಿ ಮತ್ತು ನೀರು ಕುಡೀರಿ ಜಾಸ್ತಿ, ಭಾಳ ಬೇಗ ಫ್ಯಾಟ್ ಲಾಸ್ ಆಗುತ್ತೆ. ನಾನು ಹಿಂಗೆ ಮಾಡ್ತಿದ್ದೆ, 2-3 ತಿಂಗಳು ಬೆಶಿ ವಾಕಿಂಗು ರನ್ನಿಂಗ್ ಮಾಡ್ತಾಯಿದ್ದೆ. ಟೀ ಅಂಗಡಿಗೆ ಹೋಗ್ತಾಯಿದ್ದೆ, ಹೋಗಿ ಒಂದು ಚಹಾ ತಗೊಂಡು ಒಂದು 5 ರೂಪಾಯಿ ಗುಡ್ಡೆ ಬಿಸ್ಕಿಟ್ ತಿಂದ್ಬಿಡ್ತಿದ್ದೆ. ಏನೂ ಕಮ್ಮಿ ಆಗ್ತಿದ್ದಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗೋದು ನನ್ನ ತೂಕ. ಹಾಗಾಗಿ 3 ತಿಂಗಳಿಂದ ಚಹಾನ ಕಟ್ ಮಾಡಿದ್ದೀನಿ, ಬಿಸ್ಕೆಟನ್ನು ತಿನ್ನಲ್ಲ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಬಹಳ ಬೇಗ ವೇಟ್ ಲಾಸ್ ಮತ್ತು ಫ್ಯಾಟ್ ಲಾಸ್ ಆಗುತ್ತೆ. ಬನ್ನಿ, ಇವತ್ತಿನ ವಾಕಿಂಗ್ ಮುಗೀತು. ನಮ್ಮ ನಡಿಗೆ ಮನೆ ಕಡೆಗೆ ದಿಂಗ್ಚಿಕೆ
ಪಡ್ತೀನಿ. ಮನೆಗೆ ಬಂದು 1 ಲೀಟರ್ ನೀರು ಕುಡಿದು ನಮ್ಮ ಕೆಲಸಕ್ಕೆ ಹಾಜರು.
ಹಾಗೆ ಟೈಮ್ ಆಯಿತು, ನಮ್ಮ ಹೊಟ್ಟೆ ತಾಳ ಆಗ್ತಾ ಇತ್ತು. ಅದಕ್ಕೆ ನಾವು ನಿನ್ನೆ ಓಟ್ಸ್ ಮತ್ತು ಡ್ರೈ ಫ್ರೂಟ್ಸ್ನ ಹಾಕಿ ಇಟ್ಟಿದ್ದೆ, ಅದನ್ನು ತಿಂದೆ. ಮನೆಗೆ ಬಂದು ಫುಲ್ ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ ನಮ್ಮ ಹುಡುಗನ ಎಂಗೇಜ್ಮೆಂಟ್ಗೆ.
ಏನಣ್ಣ ಪ್ರದೀಪ್ ಅಣ್ಣ, ಯಾವಾಗ ಬಂದ್ಬಿಟ್ಟಿಯಣ್ಣ?
ನಮ್ಮ ಹುಡುಗರೆಲ್ಲ ಬ್ಯುಸಿ ಆದ್ರಪ್ಪ. ನಾವೇ ಇನ್ನು ಬೇರೆ ಮದುವೆಗೆ ಹೋಗಿ ಮುಯಿ ಹಾಕೋದು ಮತ್ತು ಊಟ ಮಾಡೋದೇ ಆಯಿತು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾವು ಬಾಯ್ಸ್ ಹೋದ್ರೆ ಸುಮ್ಮನೆ ಹೋಗ್ತೀವ? ಇರೋ ಬರೋ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗ್ತೀವಿ. ಅದರಲ್ಲಿ ಇವನು ಒಬ್ಬ ಇನ್ನೂ ಸ್ವಲ್ಪ ಬೆಳ್ಳಗಾಗ್ಲಿ ಅಂತ ಮಖನ ತೊಳಿತಾನೆ. ಇನ್ನೊಬ್ಬ ಎಷ್ಟು ಮುಖ ತೊಳೆದ್ರು ಬೆಳ್ಳಗಾಗಲ್ಲ ಅಂತ ಗೊತ್ತಿದ್ರೂ ಮುಖ ತೊಳಿತಾನೆ.
ಅಲ್ಲಲ್ಲಲ್ಲಲ್ಲಲ್ಲ.
ಎಲ್ಲರನ್ನೂ ರೆಡಿ ಮಾಡಿಸಿ ಕರ್ಕೊಂಡು ಬಂದರೆ ಇನ್ನೂ ಸ್ಟಾರ್ಟೇ ಆಗಿದ್ದಿಲ್ಲ ಫಂಕ್ಷನ್ನು.
ಕಾಣವಲ್ದು. ಮೊದಲ ಇದ್ದಾಗ ಬುಲ್ ಇದ್ದಂಗೆ ಅದ.
ಒಂದು ಗಂಟೆ ಆದಮೇಲೆ ನಮ್ಮ ಹುಡುಗನಿಗೆ ವಿಶ್ ಮಾಡಿ ನಾವು ಊಟ ಮಾಡಿದ್ವಿ. ಸಂಜೆ ನಮ್ಮ ಊರಿನ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ನಮ್ಮ ಗಂಗಮ್ಮ ದೇವಿಯ
ಪೂಜೆ ಇದೆ ಮತ್ತು ಪ್ರಸಾದ ಇದೆ, ಅದಕ್ಕೆ ತಯಾರಿ ಮಾಡ್ತಾ ಇದೀವಿ.
ಅತ್ಯುತ್ತಮವಾಗಿ ಇವತ್ತಿನ ವರ್ಷ ಕರೆಂಟನ್ನು ಓಡಿಸ್ಕೊಂಡಿರುವ BV Rudresh ಅವರಿಗೆ ಅಭಿನಂದನೆಗಳು.
ಇವತ್ತೇನು ಇಲ್ಲಿ ನಾವು ಇದನ್ನ ಧನ್ಯವಾದಗಳು.
ಮತ್ತೆ ಕರೆಂಟ್ ಹೊಡೆಯುವ
ಇದನ್ನ ಇದಕ್ಕೆ ಇದನ್ನ ಸುತ್ತ ಬಿಡಂತ ಇದಕ್ಕೆ ಕಾಣಲ್ಲ.
ಮತ್ತೆ ಇನ್ನೊಮ್ಮೆ ಕರೆಂಟ್ ಓಡಿಸ್ಕೊಳ್ಳಿ.
ಟ್ರೈ ಮಾಡೋಣ.
ಇದು ಆಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ, ಬಾಯ್.